भाइयों बहनों, मैं देशवासियों को कहना चाहता हूं, ये कैसे लोग हैं।
ಹೌದು ಸ್ನೇಹಿತರೆ, ಯಾರು ಈ ವ್ಯಕ್ತಿ? ಇವರು ರಾಜ್ಯಸಭೆಗೆ ಆಯ್ಕೆಯಾದವರು. ಆದರೆ ಅವರ ಹೆಸರಿನ ಹಿಂದೆ ಒಂದು ರಕ್ತದ ಶಬ್ದವೇ ಇದೆ. ಹೌದು, ಇವರು ರಾಜಕಾರಣಿಯಾಗಿ ಬೆಳೆದವರಲ್ಲ. ಇವರು ದುಃಖದ ಜೀವನವನ್ನು ಅನುಭವಿಸಿ ಇಂದು ಮಾದರಿಯಾಗಿ ನಿಂತವರು. ಈ ಕತೆ ಕೇವಲ ರಾಜಕೀಯ ಕಥೆಯಲ್ಲ, ಇದು ತಾಳ್ಮೆಯ ಕತೆ, ಇದು ತ್ಯಾಗದ ಕತೆ ಮತ್ತು ಸಿಡಿಲಿನಂತೆ ಬಡಿದ ಒಬ್ಬ ವ್ಯಕ್ತಿಯ ಶಕ್ತಿಯ ಕತೆ. ಈ ವ್ಯಕ್ತಿಯ ಹೆಸರನ್ನು ನೀವೆಲ್ಲರೂ ಕೂಡ ಕೇಳಿರಬಹುದು. ಅದು ಬೇರೆ ಯಾರೂ ಅಲ್ಲ, ಇತ್ತೀಚೆಗೆ ತುಂಬಾ ಸದ್ದು ಮಾಡುತ್ತಿರುವ ರಾಜ್ಯಸಭೆಗೆ ಆಯ್ಕೆಯಾದವರು ಅವರೇ ಸದಾನಂದ ಮಾಸ್ಟರ್.
श्रीमान सदानंद जी मास्टर को पेश करना चाहता हूं। ये सदानंद जी मास्टर, भाइयों बहनों,
ಶ್ರೀ ಸದಾನಂದ ಮಾಸ್ಟರ್ ಕೇರಳದ ಕಣ್ಣೂರಿನಲ್ಲಿ ಜನಿಸಿದವರು. ಚಿಕ್ಕದಿನಿಂದಲೇ ಅವರು CPIM ಅಂದರೆ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೆಳೆಯಲ್ಪಟ್ಟರು. ಆ ದಿನಗಳಲ್ಲಿ ಅವರು ಘಟಕ ಕಾರ್ಯದರ್ಶಿಯಾದಷ್ಟು ವಿಶ್ವಾಸದ ಮುಖವೊಂದಿಗೆ ಬೆಳೆದವರು. ಹೆಚ್ಚು ಓದಿದವರಲ್ಲ, ಆದರೆ ದುಡಿದು ತಾವೆಲ್ಲರ ಮನವನ್ನು ಗೆದ್ದರು. ಆದರೆ ದಿನಗಳು ಬದಲಾಗುತ್ತಾ ಹೋಯಿತು. ಅವರ ದೃಷ್ಟಿಯೂ ಬದಲಾಗತೊಡಗಿತು. ಪಕ್ಷದ ಹಿಂಸೆ, ಭಯೋತ್ಪಾದನೆ ಮತ್ತು ಆಂತರಿಕ ಸಿದ್ಧಾಂತ ಶೂನ್ಯತೆಯ ವಿರುದ್ಧ ಅಸಹನೆ ಅವರಲ್ಲಿ ಹುಟ್ಟಿತು. ದಿನಗಳು ಕಳೆಯುತ್ತಾ ಹೋಯಿತು. ಒಂದು ದಿನ ಅವರು ತೀರ್ಮಾನ ಮಾಡಿದರು, ಈ ಮಾರ್ಗ ನನ್ನದು ಅಲ್ಲವೆಂದು. ಅವರು ಕಮ್ಯುನಿಸ್ಟ್ ಪಕ್ಷವನ್ನು ತೊರೆಯಲು ನಿರ್ಧರಿಸಿದರು. ಕೊನೆಗೆ ಅವರು ಕಮ್ಯುನಿಸ್ಟ್ ಪಕ್ಷವನ್ನು ತೊರೆದರು. ಆ ನಂತರ ಅವರು RSS ಅನ್ನು ಸೇರಿದರು. ಸ್ನೇಹಿತರೆ, ಕಣ್ಣೂರು ಅದು ಕಮ್ಯುನಿಸ್ಟರ ಭದ್ರಕೋಟೆ. ಅಲ್ಲಿ RSS ಕೆಲಸ ಮಾಡುವುದೆಂದರೆ ಅದು ಅಷ್ಟು ಸುಲಭವಂತಿರಲಿಲ್ಲ. ಅದು ಬೆಂಕಿಯ ಹೆಜ್ಜೆ ಇಡುವಂತಿತ್ತು. ಆದರೆ ಅವರು ಹಿಂತಿರುಗಲಿಲ್ಲ. ಅವರು ಬೌದ್ಧಿಕ್ ಪ್ರಮುಖ ಆದರು. ಚಿಂತನೆ, ಸಂವೇದನೆ, ಸ್ಫೂರ್ತಿಯನ್ನು ಇಡೀ ಪರಿಸರಕ್ಕೆ ಪಸರಿಸಿದರು. ಸ್ನೇಹಿತರೆ, ಮುಂದೆ ಅವರ ಬಾಳಿನಲ್ಲಿ ನರಕದ ದಿನ ಎದುರಾಗುತ್ತದೆ. ಜನವರಿ 25, 1994. ಸದಾನಂದ ಮಾಸ್ಟರ್ ಅವರ ಸಹೋದರಿಯ ಮದುವೆಗಾಗಿ ಆಹ್ವಾನ ಪತ್ರಿಕೆಯನ್ನು ವಿತರಣೆ ಮಾಡುತ್ತಿದ್ದರು. ಪೆರಿಂಚೇರಿ ಎಂಬ ಪ್ರದೇಶದಲ್ಲಿ ಅವರ ಕಾರನ್ನು ಕಿಡಿಗೇಡಿಗಳು ಅಡ್ಡಕಟ್ಟಿದರು. ಡೋರ್ ಓಪನ್ ಮಾಡಿದರು. ಅವರನ್ನು ಹೊರತೆಗೆದುಕೊಂಡರು. ನಂತರ ಅವರಿಗೆ ಥಳಿಸಿದರು. ಆ ಕ್ರೂರತೆ ಎಷ್ಟರ ಮಟ್ಟಿಗಿತ್ತೆಂದರೆ ಮಾನವೀಯತೆಯೇ ಸತ್ತು ಹೋದಷ್ಟು ಎಂಬಂತೆ ಅನಿಸುತ್ತದೆ. ಅಲ್ಲಿ ಅವರ ಎರಡೂ ಕಾಲುಗಳನ್ನು ಕತ್ತರಿಸಿದರು. ಅಷ್ಟೇ ಅಲ್ಲ, ಅವರ ಕಾಲುಗಳನ್ನು ಕತ್ತರಿಸಿದ್ದು ಮಾತ್ರವಲ್ಲ, ಆ ಕಾಲುಗಳನ್ನು ಮರಳಿನ ಮೇಲೆ ಉಜ್ಜಿದರು, ಈ ಕಾಲುಗಳು ಪುನಃ ಜೋಡಿಸಬಾರದೆಂದು. ಆ ನೋವನ್ನು ಅನುಭವಿಸುತ್ತಿದ್ದ ಮಾಸ್ಟರ್ನ ಮುಂದೆ ನೃತ್ಯ ಮಾಡತೊಡಗಿದರು. ನೋವಿನಲ್ಲಿ ಚೀರಾಟ, ಕೂಗಾಟವನ್ನು ಮಾಸ್ಟರ್ ಅನುಭವಿಸಿದರು. ಅವರ ಜೀವಂತ ಇದ್ದರೂ ಕೂಡ ಸುತ್ತಲೂ ಕೂಡ ನರಕವನ್ನೇ ಅನುಭವಿಸುತ್ತಾ ಹೋದರು.
ಆ ಕ್ಷಣದಲ್ಲಿ ಯಾರಾದರೂ ಅಂತ್ಯವಾಗ್ತಿದ್ರು, ಆದರೆ ಅವರು ಉಸಿರು ಬಿಡಲಿಲ್ಲ. RSSನ ಸ್ವಯಂ ಸೇವಕರು ಓಡಿ ಓಡಿ ಬಂದರು, ಅವರನ್ನು ಆಸ್ಪತ್ರೆಗೆ ಕರೆದೊಯ್ದರು, ಅವರ ಕಾಲುಗಳನ್ನು ಸಹ ಕೈಯಲ್ಲಿ ಹಿಡಿದುಕೊಂಡು ಹೋದರು. ಯಾವ ರೀತಿ ಪರಿಸ್ಥಿತಿ ಇತ್ತೆಂದು ಒಂದು ಬಾರಿ ಎನಿಸಿದರೂ ಕೂಡ ಮೈ ಜುಮ್ಮೆನ್ನುತ್ತದೆ. ಆ ದಿನದಿಂದ ಅವರು ಮತ್ತೆ ಹೊಸ ವ್ಯಕ್ತಿಯಾಗಿ ಹುಟ್ಟಿದರು. ಹೊಸ ರಕ್ತದ ಹುಟ್ಟು ಅಲ್ಲಿ ಪ್ರಾರಂಭವಾಯಿತು. ರಕ್ತದ ಶಬ್ದ ಅಲ್ಲಿ ಕೇಳಿಸಿತು. ನೋವಿನ ದಿನಗಳನ್ನು ಅಲ್ಲಿ ಪ್ರತಿ ಕ್ಷಣವೂ ಕೂಡ ಅವರು ಕಳೆದರು. ಮುಂದೆ ಅವರ ಎರಡು ಕಾಲುಗಳು ಕೂಡ ಇಲ್ಲದಂತಾಯಿತು. ಆದರೆ ಅವರಲ್ಲಿ ಆತ್ಮವಿಶ್ವಾಸ ಎನ್ನುವಂಥದ್ದು ತುಂಬಿತ್ತು. ಪ್ಲಾಸ್ಟಿಕ್ ಕಾಲುಗಳನ್ನು ಹಾಕಿಸಿಕೊಂಡರು, ಮತ್ತೆ ನಡೆಯಲು ಆರಂಭಿಸಿದರು, ಮತ್ತೆ ತಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಪ್ಲಾಸ್ಟಿಕ್ ಕಾಲುಗಳನ್ನು ಹಾಕಿಕೊಂಡು ಅವರು ಮತ್ತೆ ನಡೆಯಲು ಆರಂಭಿಸಿದರು. ಹಾಗೆ ಅವರು ಪ್ಲಾಸ್ಟಿಕ್ ಕಾಲುಗಳನ್ನು ಹಾಕಿಕೊಂಡೇ ಪಾದಯಾತ್ರೆಗಳನ್ನು ನಡೆಸುತ್ತಾ ಬಂದರು. ಜನರಕ್ಷಾ ಹೋರಾಟವನ್ನು ನಡೆಸಿದರು. ಕಾರ್ಯಕರ್ತರಿಗೆ ಶಕ್ತಿ ತುಂಬುವ ಕೆಲಸವನ್ನು ನಿರಂತರವಾಗಿ ಮಾಡಿದರು. ಸ್ನೇಹಿತರೆ, ಮುಂದೆ ಇವರ ಜೀವನವನ್ನು ನೋಡ್ತಾ ಹೋಗುವ. ಬಳಿಕ ಅವರು ಬಿಜೆಪಿಗೆ ಸೇರ್ಪಡೆಗೊಳ್ತಾರೆ, ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ. ಜನರ ಒಳಗಡೆ ಅವರ ಮೇಲಿನ ವಿಶ್ವಾಸ ಹೆಚ್ಚಾಗುತ್ತಾ ಹೋಗುತ್ತದೆ. ಒಬ್ಬ ವ್ಯಕ್ತಿಯ ಹಿಂಸೆಯ ಕತೆ ಬಹುತೇಕ ಜನರಲ್ಲಿ ವಿಕಾರ ಹುಟ್ಟಿಸಬೇಕು, ಆದರೆ ಇವರಲ್ಲಿ ಅದು ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಒಬ್ಬ ವ್ಯಕ್ತಿಯ ಹಿಂಸೆಯ ಕತೆ ಅವನ ಬದುಕನ್ನು ಅಲ್ಲೇ ಮುಗಿಸುತ್ತಿತ್ತು. ತನ್ನ ಎರಡು ಕಾಲುಗಳನ್ನು ಕಳೆದುಕೊಂಡರೂ ಕೂಡ ತನ್ನ ಬದುಕು ಮುಗಿದಿಲ್ಲವೆಂದು ಅವರು ಅನ್ನಿಸಿಕೊಳ್ಳುತ್ತಿದ್ದರು. ತನ್ನ ಎರಡು ಕಾಲುಗಳನ್ನು ಕಳೆದುಕೊಂಡರೂ ಕೂಡ ಅವರ ಬದುಕು ಅಲ್ಲಿ ಮುಗಿದಿಲ್ಲ ಎಂದು ಅವರ ಮನಸ್ಸಿನಲ್ಲಿ ಇತ್ತು. ತನ್ನ ದೃಢವಾದ ಆತ್ಮವಿಶ್ವಾಸವೇ ಅವರನ್ನು ಇಲ್ಲಿ ತನಕ ತಂದು ನಿಲ್ಲಿಸಿತು. ಅವರ ಕಾಲುಗಳನ್ನು ಕತ್ತರಿಸಿದ ಕಿಡಿಗೇಡಿಗಳಿಗೆ ಇಂದು ಅದೇ ದೊಡ್ಡ ಪ್ರಹಾರವಾಗಿದೆ. ಅವರ ಕಾರ್ಯವ್ಯಾಪ್ತಿ ರಾಷ್ಟ್ರಪಥದವರೆಗೂ ಕೂಡ ತಲುಪಿದೆ. ಇವರು ಕೇವಲ ವ್ಯಕ್ತಿಯಲ್ಲ, ಇವರು ಕಮ್ಯುನಿಸ್ಟ್ ಭೀಕರತೆಯ ವಿರುದ್ಧ ಭಾರತ ಮಾತೆಯ ಪ್ರತೀಕಾರ. ಇವರು ರಕ್ತದಿಂದ ಹುಟ್ಟಿದ ಹೊಸ ಪ್ರಭಾತ. ಇವರು ನಮ್ಮದೇ ಆದ SadanandanMaster. ಹೌದು ಸ್ನೇಹಿತರೆ, ಜೀವನದಲ್ಲಿ ಹಿಂಸೆಗಿಂತಲೂ ಮೇಲಿರುವ ಶಕ್ತಿ ಏನೆಂದರೆ ಒಬ್ಬ ವ್ಯಕ್ತಿಯ ನಿರ್ಧಾರವಾಗಿರುತ್ತದೆ. ಹಿಂಸೆ ನನ್ನ ಕಾಲುಗಳನ್ನು ತೆಗೆದುಕೊಂಡಿದ್ರೂ ನನ್ನ ಧ್ವಜ ಹಿಡಿದ ಕೈಗಳನ್ನು ಕಿತ್ತಿಲ್ಲ. ಇದು SadanandanMaster ಅವರ ಮಾತಾಗಿದೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನೋವಿನ ಘಟನೆ ಎದುರಾಗಬಹುದು, ಆದರೆ ಯಾವುದಕ್ಕೂ ಕೂಡ ಎದೆಗುಂದಬೇಡಿ. ಜೀವನದಲ್ಲಿ ಏನಾದರೂ ಸಾಧಿಸಿ ತೋರಿಸಿದಾಗ ಆ ನೋವಿಗೆ ಉತ್ತರ ಕೊಡಲಾಗುತ್ತದೆ. ಇದು ಕೇವಲ ಕಥೆಯಲ್ಲ, ಇದೊಂದು ನೈಜ ಘಟನೆ.
ಇದು ಕೇವಲ ಒಬ್ಬ
ಇದು ನಮ್ಮ ಬದುಕಿಗೆ ದಾರಿದೀಪವಾಗುತ್ತದೆ. ನಾನು ಸೋತೆ ಎಂದವರ ಪಾಲಿಗೆ ಈ ಒಂದು ಕಥೆಯೇ ದಾರಿದೀಪವಾಗಲಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ.